Tej Prabhu ನ್ಯೂಸ್ಗೆ ಸ್ವಾಗತ. ಕಾರ್ತಿಕ ಮಾಸದ ನಿಮಿತ್ತವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ, ಹನುಮಾನ್ ನಗರ್, ಹನುಮಾನ್ ಮಂದಿರ, ಸಂಕೇಶ್ವರ್ ಇವರ ಸಂಯುಕ್ತಾಶ್ರಯದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಪ್ರವಚನ ಕಾರ್ಯಕ್ರಮ ಮತ್ತು ಮಹಾಪ್ರಸಾದ ಕಾರ್ಯಕ್ರಮ ಇಂದು ಶನಿವಾರ ಅತಿ ಭಕ್ತಿಯಿಂದ ಜರುಗಿತ್ತು. ಕ್ಯಾರ್ಗುಡ್ಡದ ಅಭಿನಯ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕರ ಮಠ, ಕ್ಯಾರ್ಗುಡ್ಡ, ಹುಕ್ಕೇರಿ ಇವರ ಆಶೀರ್ವಚನ ನಡೆಯಿತು. ದೀಪೋತ್ಸವದಲ್ಲಿ ಹಾಗೂ ಎಲ್ಲ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಮ್ಮ ಪರಿವಾರ, ನಮ್ಮ ಸಂಬಂಧ, ನಮ್ಮ ಮನೆಯ ಮಕ್ಕಳು ಪೂರಕವಾಗಿ ಸಹಾಯ ಮಾಡಬೇಕು, ಪೂರಕವಾಗಿ ದುಡ್ಕೊಳ್ಬೇಕು. ಆ ನಿಟ್ಟಿನೊಳಗಡನೆ ಈ ಭರತ ದೇಶ ಅಥವಾ ನಮ್ಮ ಭಾರತ ಅಂತ ಏನ್ ಕರ್ಕೊಳ್ತೀವಿ ನಾವು, ಈ ಹಿಂದೂ ರಾಷ್ಟ್ರ, ಈ ರಾಷ್ಟ್ರ ದೈವದ ರಾಷ್ಟ್ರ. ಇಲ್ಲಿ ದೇವರದಾವ. ಈ ದೈವವನ್ನೇ ನಂಬಿರತಕ್ಕಂಥ ಪುಣ್ಯ ಭೂಮಿ. ಈ ಪುಣ್ಯ ಭೂಮಿ ಯಾವಾಗಲೂ ಕೂಡ ದೈವತ್ವವನ್ನೇ ನಂಬಿಕೊಂಡು ಬಂದದ. ಆ ದೈವತ್ವದ ನಂಬಿಕೆಯ ಮೇಲೆ ಶತಮಾನದ ಹಿಂದೆ ಒಂದು ಸಂಘಟಿತ ಸಮಾಜ ಉದ್ಭವಗೊಳ್ಳಬೇಕು. ಸಮಾಜದಿಂದ ಸಮಾಜಕ್ಕೆ ಸದಾವಕಾಲ ಒಳ್ಳೆಯ ಕೆಲಸಗಳಾಗಬೇಕು, ಒಳ್ಳೆಯ ಪ್ರೇರಣೆ ಸಿಗಬೇಕು, ಮಾರ್ಗದರ್ಶನ ಸಿಗಬೇಕು, ಬದಲಾವಣೆಗಳಾಗಬೇಕು. ಆರ್ಯಾವರ್ತದ ಪರಿವರ್ತನೆಯೊಂದಿಗೆ ಆಯಾವ ಕಾಲಕ್ಕೆ ಆಗುವ ಆಯಾಮಗಳ ಬದಲಾವಣೆಯೊಂದಿಗೆ ಸಂಘಟಿತ ಸಮಾಜ ಸದಾವಕಾಲ ಹೊಂದಾಣಿಕೆಯಿಂದ ಹೋಯಿತು ಅಂತಂದ್ರೆ ಸಮೃದ್ಧ ಸಮಾಜ ನಿರ್ಮಾಣಗೊಳ್ಳುತ್ತದೆ ಅಂತಕ್ಕಂಥ ಅಪಾರವಾದ ಬಲಾಢ್ಯ ನಂಬಿಕೆಯೊಂದಿಗೆ ಒಂದು ಶತಮಾನದ ಹಿಂದೆ ಒಂದು ಸಂಘಟನೆ ನಿರ್ಮಾಣಗೊಂಡಿತ್ತು. ಅದುವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಆರ್ ಎಸ್ ಎಸ್ ಅಂತ ಕರೀತೀವಿ. ಆ ರಾಷ್ಟ್ರ ಸಂಘ ಅಥವಾ ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ತನ್ನ ಉದ್ದೇಶ ಏನು ಅಂತಂದ್ರೆ ಆರ್ಯಾವರ್ತದ ಪರಿವರ್ತನೆಯೊಂದಿಗೆ ಸಂಘಟಿತ ಸಮಾಜ ಸಂಬಂಧಗಳನ್ನ ಕೂಡಿಸೋದು. ಜಾತಿ, ಮತ, ಪಂಥ, ಕುಲ, ಗೋತ್ರ, ನೀತಿ, ಭೇದ, ವರ್ಗ, ವರ್ಣ, ಅತೀತೆ, ಭೇದ, ಭಾವ, ಬಡವ, ಬಲ್ಲಿದ, ದೀನ, ದಲಿತ ಎಂಬತಕ್ಕಂಥ ಅಸಂಖ್ಯಗಳ ಈ ನತದೃಷ್ಟ ಸಂಬಂಧಗಳನ್ನ ದೂರ ದೂರ ಮಾಡುವ ಕಾಲಘಟ್ಟಕ್ಕ ಎಲ್ಲವೂ ಒಂದೇ ಎಂಬತಕ್ಕಂಥ ಕ್ರೋಢೀಕರಣದ ಒಂದು ಸೂತ್ರದ ಮಾಲೆಯ ದಾರವಾಗಿ ಯಾವ ಸಂಘಟನೆ ಎತ್ತುಕೊಂಡಿತು ಅಂತಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಆರ್ ಎಸ್ ಎಸ್. ಅಲ್ಲಿ ಜಾತಿಲಾರ್ದಂಗ ಭಗವಂತ ಅವ್ರ ಬದುಕನ್ನ ಸದಾವಕಾಲ ಬೆಳಕಿನಂತನ ಕರ್ಕೊಂಡು ಹೋಗ್ಲಿ. ಆ ದೀಪದ ಬೆಳಕಿನಂತೆ ಅವರೆಲ್ಲರ ಕುಟುಂಬಗಳು ಬೆಳಗಲಿ. ಆ ಬೆಳಗುವ ಕುಟುಂಬದ ಬೆಳಕಿನ ಆ ಅದ್ಭುತವಾಗಿರ್ತಕ್ಕಂತಹ ವೈಶಿಷ್ಟ್ಯವಾಗಿರ್ತಕ್ಕಂಥ ಕಾರ್ಯ ಸಮಾಜಕ್ಕೂ ಬೆಳಕನ್ನ ತಂದು ಒದಗಲಿ ಅಂತಕ್ಕಂತಹ ಆಶೀರ್ವಾದವನ್ನ, ಅಭಿಲಾಷೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ದೀಪ ಹಚ್ಚೋದಷ್ಟೇ ಕೆಲಸ ಐತೆ, ಆರ್ಸೋಕ್ ಮತ್ತೆ ಬೇರೆದವ್ರು ಅದಾರು, ನೀವು ಆಗಬೇಡ್ರಿ ಅಷ್ಟೇ. ಹಚ್ಚೋರ್ ಗುಂಪು ಒಳಗ ಇರ್ರಿ, ಆರ್ಸೋರ್ ಗುಂಪಿನೊಳಗ ಬೇಡ. ಯಾಕ ನೀವು ಆ ಗುಂಪಿನ ನಿಂತ್ರಿ ಅಂತಂದ್ರ ನೀವು ಇನ್ನೊಬ್ಬರು ದೀಪ ಆರ್ಸೋದ್ರೊಳಗೆ ನಿಮ್ಮ ದೀಪ ಆರ್ಸಾಕ ಮತ್ತೊಬ್ರು ಹಿಂದೆ ನಿಂತಿರ್ತಾರೆ. ಅದಕ್ಕ ದೀಪವನ್ನೇ ಹಚ್ಚನ, ಬೆಂಕಿಯನ್ನೇ ಆರ್ಸನ. ದೀಪದಂತೆ ನಮ್ಮ ಬೆಳಕು ಸದಾಕಾಲ ಬೆಳಗಲಿ ಎಂಬತಕ್ಕಂಥ ಅಭಿಲಾಷೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಒಂದು ನಲವತ್ತು ನಿಮಿಷಗಳ ಕಾಲ ಆಶೀರ್ವಚನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇವತ್ತು ಕೂಡ ನನ್ನ ಆಂಜನೇಯ ನಗರದ ಅಷ್ಟವಿನಾಯಕ ಗೆಳೆಯರ ಬಳಗ ಅಥವಾ ಯುವಕ ಮಂಡಳದ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಈ ನಗರದಲ್ಲಿ ವಾಸಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಭಕ್ತಿಪೂರ್ವ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹುಕ್ಕೇರಿಯ ಪರಮ ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸ್ತಾ ಇದ್ದೀವಿ. ನಮ್ಮ ಮನದ ಮಲಿನತೆಯನ್ನ ತೊಳೆದು ಸ್ವಚ್ಛ ಮಗುವಾಗಿ ಸಮಾಜಕ್ಕೆ ಸಮರ್ಪಿಸಿದ ಪರಮ ಪೂಜ್ಯರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಅದರಂತೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ, ಅದನ್ನು ಕೂಡ ಶಾಂತತೆಯಿಂದ ಸ್ವೀಕರಿಸಬೇಕಂತ ಹೇಳ್ತಾ ವಂದನಾರ್ಪಣೆ ಕಾರ್ಯಕ್ರಮವನ್ನ ಶ್ರೀ ಶಿವರಾಜ್ ದುಂಡಪ್ಪ ಬಾಡ್ಕರ್ ಅವರು ನೆರವೇರಿಸಿಕೊಡ್ಬೇಕಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಮಹಾರಾಜ ಸುಶ್ರೀ ಕ್ಷೇತ್ರ ಕ್ಯಾರಗುಡ್ಡ ಹುಕ್ಕೇರಿ ಇವರಿಗೆ ಕೋಟಿ ಕೋಟಿ ನಮನಗಳು. ಅದೇ ರೀತಿ ಪ್ರೋತ್ಸಾಹಿಸಿ ನಮ್ಮ ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ ಹನುಮಾನ್ ನಗರ ಶಂಕೇಶ್ವರ್ ಇವರಿಗೂ ಕೂಡ ಕೋಟಿ ಕೋಟಿ ನಮನಗಳು. ಇಲ್ಲಿ ಬಂದಂತ ಭಕ್ತಾದಿಗಳಿಗೂ ಕೂಡ ಕೋಟಿ ಕೋಟಿ ನಮನಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ, ನಿಮ್ಮಂತ ಭಕ್ತಾದಿಗಳು ಕಾಯಂ ಇದೇ ರೀತಿ ಇರಲಿ. ಅಜ್ಜ ಅವ್ರ ಕಡೆಯಿಂದ ಇನ್ನೂ ಮೂರು ವರ್ಷ ಸತತ ಪ್ರವಚನ ಮಾಡಬೇಕನ್ನೋ ಆಸೆ ನನ್ನದಿದೆ ಅನ್ನೋ ಉದ್ದೇಶದಿಂದ ಈ ಭಾಷಣನ ವಂದನಾರ್ಪಣೆ ಕೂಡ ಮುಗಿಸ್ತಾ ಇದ್ದೇನೆ. ಅವರು ಕೂಡ ಬಹಳ ಇದಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ತೇಜ್ ಪ್ರಭು ಶಂಕೇಶ್ವರ್ ಇವರಿಗೂ ಕೂಡ ನಮನಗಳನ್ನ ಸಲ್ಲಿಸಿದ್ದೇನೆ.
ಆಗಿತ್ತು ಅಂದ್ರೆ ತಾವೆಲ್ಲ ಬೇಡ್ಕೊಳ್ರಿ, ನಿಮಗೆಲ್ಲ ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಮಾತು ವಿರಾಮ ಕೊಡ್ತೇನೆ. ಜೈ ಗುರು, ಜೈ ಶಿವ.